ಬೆಳಿಗ್ಗೆ ಎದ್ದ ತಕ್ಷಣನೇ ಮೂಳೆ ಮೂಳೆಯಲ್ಲೂ ನೋವಿರುತ್ತೆ. ಒಂದ್ 10ರಿಂದ 15 ನಿಮಿಷ ನಿಂತ್ಕೊಳ್ಳೋಕು ಆಗ್ತಿರ್ಲಿಲ್ಲ.
ನನ್ ಜೀವನದಲ್ಲಿ 30 ವರ್ಷ ಈ ಮಂಡಿ ನೋವಲ್ಲೇ ಕಳೆದ್ಬಿಟ್ಟೆ.
ಚಳಿಗಾಲ ಬಂದಾಗ ಮೊಣಕಾಲ್ ನೋವು ಶುರುವಾಗುತ್ತೆ. ಅವಾಗ ಮನೆಯಲ್ಲೇ ಇರ್ಬೇಕಾಗತ್ತೆ. ಟಾಯ್ಲೆಟಿಗೆ ಹೋಗ್ಬೇಕಂದ್ರೂ ಯಾರ್ದಾದ್ರೂ ಹೆಲ್ಪ್ ತಗೋಬೇಕಾಗತ್ತೆ.
ಕೈಕಾಲ್ ಎತ್ತಕ್ಕಾಗಲ್ಲ, ಮೈಕೈ ನೋವು, ಮನೆ ಒರ್ಸಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಬೆನ್ನೋವು ತಡಿಯಕ್ಕೂ ಆಗ್ತಿರ್ಲಿಲ್ಲ. ಆ ರೀತಿ ಕಷ್ಟ ಪಡ್ತಾ ಇದ್ದೆ.
ಅಲ್ಲಿ ಇಲ್ಲಿ ಹೋಗೋದಕ್ಕೂ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ನನ್ನ ಎಲ್ಲ ಕಾರ್ಯಗಳನ್ನು ಫ್ಯಾಮಿಲಿಯವರೇ ಮಾಡ್ತಾ ಇದ್ರು. ನನ್ನ ಕೈಲೇನು ಮಾಡಕ್ ಆಗ್ತಿರ್ಲಿಲ್ಲ.
ಯಾವ್ಯಾವ ತರ ಟ್ರೀಟ್ಮೆಂಟ್ ಇದೆಯೋ ಎಲ್ಲಾನು ಮಾಡಿ ನೋಡ್ಬಿಟ್ಟೆ. ಆದ್ರೆ ನಂಗೆ ಯಾವ ರೀತಿ ರಿಲೀಫೂನು ಸಿಗ್ಲಿಲ್ಲ.
ಹೂ ಅಂದ್ರೆ ಯಾರು ಅಂತ ಹೇಳ್ತಿಲ್ಲ. WHO, WHO, World Health Organization ಅವ್ರು ಏನ್ ಹೇಳಿದಾರೆ ಗೊತ್ತಾ? ಇನ್ನು ಕೆಲವು ವರ್ಷಗಳಲ್ಲಿ ಆರ್ಥರೈಟಿಸ್ ಪೇಷಂಟ್ ಫಿಗರು ಹೆಚ್ಚಾಗುತ್ತಂತೆ. ಕೆಲವು ವರ್ಷಗಳಲ್ಲಿ ಡಬಲ್ ಆಗುತ್ತಂತೆ. ಅದಕ್ ಮೇಲೆ ಹೋದ್ರೆ ತ್ರಿಬಲ್ ಕೂಡ ಆಗ್ಬಹುದಂತೆ. ಏನ್ರಿ, ಈ ಕೀಲ್ ನೋವಿನ ಸಮಸ್ಯೆ ಬಗೆಹರಿಯೋದೇ ಇಲ್ವಾ? ಇದಕ್ಕೆಲ್ಲ ಏನ್ ಕಾರಣ? ಸ್ವಲ್ಪ ಯೋಚನೆ ಮಾಡಿ ನೋಡಿದ್ರೆ ನಮಗ್ ತಕ್ಷಣ ಗೊತ್ತಾಗುತ್ತೆ. ನಮ್ಮ ಲೈಫ್ ಸ್ಟೈಲೇ ಇದಕ್ಕೆ ಕಾರಣ. ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಪಕ್ಕದಲ್ಲಿರೋ ಪೆಟ್ಟಿ ಅಂಗಡಿ ಏನ್ ಮಾಡ್ತೀವಿ? ಕೆಳಗ್ ಹೋಗಿ ಟೂ ವೀಲರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀವಿ. ಎಷ್ಟು ಸಾಧ್ಯನೋ ಅಷ್ಟ್ರ ಮಟ್ಟಿಗೆ ನಮ್ ಬಾಡಿನ ಎಕ್ಸರ್ಸೈಸ್ ಇಲ್ಲದೆ ಮೇಂಟೈನ್ ಮಾಡ್ತಿದೀವಿ. ಅಷ್ಟೇ ಯಾಕೆ, ಎದ್ದು ಹೋಗಿ ಟಿವಿ ಕೂಡ ಆನ್ ಮಾಡೋದಿಲ್ಲ. ಕೂತು ಜಾಗದಿಂದ ರಿಮೋಟ್ ತಗೊಂಡು ಟಿಶ್ಕ್ಯೂ, ಎಸಿನ ಟಿಶ್ಕ್ಯೂ, ಎಲ್ಲದಕ್ಕೂ ರಿಮೋಟ್ ಬಂದ್ಬಿಟ್ಟಿದೆ. ಈ ವಯಸ್ಸಲ್ಲಿ ಕೆಳಗೋಗಿ ಓಡಾಡಿ ಆಟಾಡಿ ಎಕ್ಸರ್ಸೈಸ್ ಮಾಡೋದ್ರ ಬದಲು ಇದೇ ತರ ಸೋಂಬೇರಿಗಳ ತರ ಇದ್ಬಿಟ್ರೆ 40-50 ವರ್ಷಕ್ಕೆ ಬೀಚ್ ಪಕ್ಕದಲ್ಲಿ ಓಡಾಡಿ ಏನ್ ಪ್ರಯೋಜನ? ಏನ್ ಸರ್, ಆಲ್ರೆಡಿ ನಾನೇ ನೋವಲ್ ಕೂತ್ಕೊಂಡಿದ್ದೀನಿ, ನೀವು ಬೇರೆ ಬಂದು ದೊಡ್ಡದಾಗಿ ಉಪದೇಶ ಕೊಡ್ತಿದ್ದೀರಾ ಅಂತ ಅನ್ಕೋಬೇಡಿ. ಇದಕ್ಕೊಂದ್ ದಾರಿ ಇದೆ. ನನ್ನೊಳಗಿರೋ ನೋವನ್ನ ನಿಮ್ ಹತ್ರ ಹಂಚ್ಕೊಳ್ಳೋದಕ್ಕೇನೆ ಇದನ್ನ ಹೇಳ್ತಾ ಇದ್ದೀನಿ. ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಸ್ವಲ್ಪ ತಗೊಂಡು ಹಚ್ಕೊಳ್ಳಿ. ಅದು ಒಳಗ್ ಹೋಗಿ ಅದ್ರ ಕೆಲ್ಸನ ಶುರು ಮಾಡುತ್ತೆ.
ನಾನು ಹೇಳೋದನ್ನ ನಂಬಿ. ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಅಲ್ಲಿ ಒಂದು ಶಕ್ತಿ ಇದೆ.
ನನ್ ನೋವೆಲ್ಲ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಹಚ್ಕೊಂಡಾಗ ಬರೋ ಹೊಗೆ ತರ ಗಾಳಿಯಲ್ಲಿ ಹಾರ್ ಹೋಯ್ತು.
ನನ್ನ ಮಗ ಹೇಳ್ದಾಗೆ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ತುಂಬಾನೇ ಬೆಸ್ಟ್ ಆಯಿಲ್ ಕಣ್ರಿ.
ಇದು ನನಗೆ 30 ವರ್ಷದ ಹಿಂದೆ ಸಿಗ್ಬಾರ್ದಿತ್ತಾ? ನನ್ ಜೀವನನ ನನಗ್ ವಾಪಸ್ ಕೊಟ್ಟ ದುರೇಂದರ್ ಆಯಲ್ಗೆ ಧನ್ಯವಾದಗಳು.
ಈಗ್ಲೇ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ನ ಆರ್ಡರ್ ಮಾಡಿದ್ರೆ ಒಂದೇ ಪ್ಯಾಕ್ ಅಲ್ಲಿ 2+1 ಆಫರ್ನಲ್ಲಿ ಮೂರ್ ಬಾಟಲ್ಗಳಾಗಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ಸರ್, ಮಾರ್ಕೆಟಲ್ಲಿ ಈ ತರ ಎಷ್ಟೋ ಆಯಿಲ್ಗಳಿದೆ. ಇದಕ್ಕೂ ಅದಕ್ಕೂ ಏನ್ ಡಿಫ್ರೆನ್ಸ್ ಅಂತ ನೀವು ಕೇಳಬಹುದು. ಇದು ನ್ಯಾನೋ ಟೆಕ್ನಾಲಜಿಯಿಂದ ತಯಾರು ಮಾಡಿರೋ 100% herbal formula, no side effects. ಸ್ವಲ್ಪ ಹಚ್ಚಿ ಸ್ವಲ್ಪ ಉಜ್ಜಿದ್ರೆ ಡಿಫ್ರೆನ್ಸು ಕಣ್ಣಿಗೆ ಕಾಣಿಸುತ್ತೆ. ಬೇರೆ ಯಾವ ಆಯಿಲಲ್ಲೂ ನಿಮ್ಗೆ ಈ ತರ ವೇಪರ್ ಅಂದ್ರೆ ಹೊಗೆ ಬರೋದು ಕಾಣಿಸಲ್ಲ. ಅದೇನೇ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ನ ಬ್ಯೂಟಿ.
ಈಗ ಮೊಣಕಾಲು ನೋವು, ಬೆನ್ನು ನೋವು, ಕುತ್ತಿಗೆ ನೋವು ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. WHO ಮತ್ತು ILAR ಇಂದ ಮಾನ್ಯತೆ ಪಡೆದಿರುವ ಇಂಡಿಯಾದಲ್ಲಿರೋ ಸುಮಾರು 20% ಅಷ್ಟು ಜನರಿಗೆ, ಅದು ಅಲ್ಲದೆ ಸುಮಾರು 28% ನಷ್ಟು ಜನರಿಗೆ ಕೀಲು ನೋವು ಅಲ್ಲದೆ ಮೊಣಕಾಲು ನೋವಿಂದ ಬಳಲ್ತಾ ಇದ್ದಾರೆ. ಅದರಲ್ಲೂ ತುಂಬಾನೇ ಜನ ಮೊಣಕಾಲು ನೋವು ಅಂದ್ರೆ ನೀ ಪೇನ್ ಇಂದ ತುಂಬಾನೇ ಬಳಲ್ತಾ ಇದ್ದಾರೆ.
ನಾನು ಯಾಕೆ ಇದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ ಅಂದ್ರೆ, ಈಗ ನೋಡ್ತೀನಲ್ಲ ನನ್ನ ಸುತ್ತಮುತ್ತ, ನನ್ನ ವಯಸ್ಸಲ್ಲಿ ಅರ್ಧ ಆಗಿರ್ಬೋದು, ಜಸ್ಟ್ ಮೇ ಬಿ 30 ಅಥವಾ 45 ಅಪ್ ಟು ಆ ಪೀರಿಯಡ್ ಅಲ್ಲಿ ಇರೋರು ಕೂಡ ಟಯರ್ಡ್ ಆಗಿದೆ ಸರ್, ಆಗ್ತಾ ಇಲ್ಲ ಸರ್, ನೋವ್ತಾ ಇದೆ ಸರ್, ಮೈಕೈ ಎಲ್ಲ ನೋವು ಸರ್, ಕತ್ತು ನೋವು ಸರ್, ಬೆನ್ನು ನೋವು ಸರ್, ಹಂಗಂತ ಯಾವಾಗ್ಲೂ ಒಂದು ಕಂಪ್ಲೇಂಟ್ ಅಲ್ಲೇ ಇರ್ತಾರೆ. There is no energy. ಅದು ಬೇಕಲ್ವಾ ಎನರ್ಜಿ, ಅದು ಇಲ್ದಂಗಾಗ್ಬಿಡ್ತು. ಇದಕ್ಕೇನ್ ಕಾರಣ ಅಂತ ನೋಡೋದಾದ್ರೆ ಪ್ರೈಮರಿ ಪ್ರಾಬ್ಲಮ್ ಜಾಯಿಂಟ್ ಪೇನ್. ಅದಕ್ಕೊಂದು ಪರಿಹಾರ ಇದೆ, ದುರಂದರ್ ಜಾಯಿಂಟ್ ಪೇನ್ ಆಯಿಲ್. ಅದನ್ನೇ ನಾನು ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ತಗೊಂಡು ನೋವ್ತಾ ಇರೋ ಜಾಗದಲ್ಲಿ ಹಾಗೆ ಸ್ವಲ್ಪ ಹಚ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ. ಸ್ವಲ್ಪ ಹೊತ್ತಲ್ಲೇ ಅದು ಒಳಗೆ ಹೋಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ನೋವು ಮಾಯ ಆಗುತ್ತೆ. ನೋವು ಹೋಗ್ತಿದ್ದ ಹಾಗೆ ಆಟೋಮೆಟಿಕ್ ಆಗಿ ನಮ್ಮ ಮೈಂಡ್ ಫ್ರೀ ಆಗುತ್ತೆ, ಎನರ್ಜಿ ಲೆವೆಲ್ ಅಪ್ ಆಗುತ್ತೆ. ಇದೇನೆ ನನ್ನ ಸೀಕ್ರೆಟ್.
ಬೆಳಿಗ್ಗೆ ಎದ್ದ ತಕ್ಷಣನೇ ಮೂಳೆ ಮೂಳೆಯಲ್ಲೂ ನೋವಿರುತ್ತೆ. ಒಂದ್ 10ರಿಂದ 15 ನಿಮಿಷ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಮೂಳೆಗಳನ್ನ ಸರಿ ಮಾಡುತ್ತೆ ಅಂತ ಈ ದುರಿಂದರ್ ಆಯಿಲ್ನ ನನ್ನ ಮಗ ತಂದ್ಕೊಟ್ಟ ನನಗೆ. ಏನಪ್ಪ ಇದು ಅಂತ ಕೇಳ್ದೆ. ನನ್ನ ಮಗ ಹೇಳ್ದ, ಇದು ನ್ಯಾನೋ ಟೆಕ್ನಾಲಜಿಯಿಂದ ಮಾಡಲ್ಪಟ್ಟಿರೋ ಎಣ್ಣೆ ಅಪ್ಪ ಹಂಗಂತ ಹೇಳ್ದ. ಇದನ್ನ ಹಚ್ಕೊಳಪ್ಪ ಅಂತ ಹೇಳ್ದ. ಅದನ್ನ ನಾನು ಅಪ್ಲೈ ಮಾಡ್ದೆ. ಅದು ಮೂಳೆ ಒಳಗಡೆ ಹೋಗಿ ಕೆಲಸ ಮಾಡ್ತಿರೋದನ್ನ ನಾನೇ ಅನುಭವ ಮಾಡ್ದೆ. ತುಂಬಾ ದಿವಸದಿಂದ ಹಚ್ತಾ ಇದ್ದೀನಿ ಇದನ್ನ. ಈಗ ನಡೆದಾಡೋಕೆ ನನ್ಗೊಂಚೂರು ಕಷ್ಟನೇ ಆಗ್ತಾ ಇಲ್ಲ. ನನ್ನಲ್ಲೇ ಒಂದು ವಿಚಿತ್ರ ಬದಲಾವಣೆ, ನಾನು ಹೆಂಗಾಗಿದ್ದೀನಿ ಅನ್ನೋ ತರ ಬದಲಾವಣೆ. ನನ್ನ ಮಗ ಹೇಳ್ದಾಗೆ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ತುಂಬಾನೇ ಬೆಸ್ಟ್ ಆಯಿಲ್ ಕಣ್ರಿ.
ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಇದೆಯಲ್ಲ, ಸ್ವಲ್ಪ ತಗೊಳ್ಳಿ, ನೋವ್ತಿರೋ ಜಾಗದಲ್ಲಿ ಹಚ್ಚಿ, ಚೆನ್ನಾಗಿ ರಬ್ ಮಾಡಿ, ಹೊಗೆ ಬರುತ್ತೆ. ಯಾಕೆ? ಯಾಕಂದ್ರೆ ಅದು ಹೀಟನ್ನ ಜನರೇಟ್ ಮಾಡುತ್ತೆ, ಬಿಸಿ. ಈ ಬಿಸಿ ಒಳಗ್ ಹೋಗಿ ನಮ್ಮ ರಕ್ತ ಕಣಗಳನ್ನ ಹೆಚ್ಚು ಮಾಡಿ ರಕ್ತದ ಓಡಾಟ ಜಾಸ್ತಿಯಾಗಿ ಅದರಿಂದಾಗಿ ಸ್ಮಾಲ್ ಅಣುಗಳು ಉತ್ಪತ್ತಿಯಾಗಿ ಅವು ಹೆಚ್ಚಾಗಿ ಉತ್ಪತ್ತಿಯಾಗಿ ಅವು ಹೋಗಿ ಎರಡು ಜಾಯಿಂಟ್ಗಳ ಮಧ್ಯೆ ಇರೋ ಆ ಜಾಗದಲ್ಲಿ ಕೂತ್ಕೊಳ್ಳುತ್ತೆ. So smooth flow. ನೋವು ಯಾಕೆ ಬರುತ್ತೆ? ಎರಡು ಹಾರ್ಡ್ ಸರ್ಫೇಸ್, ಎರಡು ಎಲುಬು ಒಂದಕ್ಕೊಂದು ಉಜ್ಜೋದ್ರಿಂದ ನೋವು ಬರುತ್ತೆ. ಅದ್ರ ಒಳಗೋಗಿ ಇದು ಕುತ್ಕೊಳ್ತು ಅಂದ್ರೆ ಒಂದಕ್ಕೊಂದು ಉಜ್ಜೋದಿಲ್ಲ, ಉಜ್ಜಾಟ ಇರೋದಿಲ್ಲ, ನೋವು ಇರೋದಿಲ್ಲ. ಈ ದುರಂದರ್ ಕೆಲಸ ಮಾಡೋದಕ್ಕೆ ಒಂದೇ ಪ್ರೂಫ್, ನೀವು ಹಚ್ಕೊಂಡು ಸ್ವಲ್ಪ ಉಜ್ಜ್ ನೋಡಿ, ಹಂಗೇ ಹೊಗೆ ಬರುತ್ತೆ.
ನೋಡಿ, ಈ 100% ನ್ಯಾಚುರಲ್ ಆಗಿರೋ Dhurandhar joint pain oil 2+1 ಆಫರಲ್ಲಿ ತಕ್ಷಣ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ಈ ಕೂಡಲೇ ಕಾಲ್ ಮಾಡಿ ಆರ್ಡರ್ ಮಾಡಿ ಧುರಂಧರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ಧುರಂಧರ್ ಜಾಯಿಂಟ್ ಪೈನ್ ಆಯಿಲ್ ಬಗ್ಗೆ ನಾನು ಹೇಳೋದಕ್ಕಿಂತ ಒಬ್ರು ಎಕ್ಸ್ಪರ್ಟ್, ಒಬ್ರು ಬೆಸ್ಟ್ ಆರ್ಥೋ ಅವ್ರು ಏನ್ ಹೇಳ್ತಾರಂತ ನೀವೇ ಕೇಳಿ.
ನಮ್ ಸ್ಟಡಿಯಲ್ಲಿ ಏನ್ ಗೊತ್ತಾಯ್ತು ಅಂತಂದ್ರೆ 20ರಿಂದ 80 ವಯಸ್ಸಿನಲ್ಲಿರೋರು ಈ ಧುರಂಧರ್ ಜಾಯಿಂಟ್ ಪೇನ್ ಆಯಿಲ್ನ ಒಂದು ಸಲ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿದ್ರೆ ಸಾಕು, ಅದಾದ್ಮೇಲೆ ಯಾವುದೇ ನೋವು ಇರೋದಿಲ್ಲ. ಮೊಣಕಾಲ್ ನೋವು ಜೊತೆಗೆ ಕೈಕಾಲ್ ನೋವು, ಬೆನ್ನು ನೋವು, ಕತ್ತು ನೋವು ಜೊತೆ ಯಾವುದೇ ತರದ ನೋವುಗಳಿರ್ಲಿ, ತಕ್ಷಣವೇ ನಿಮಗೆ ಇದರಿಂದ ಪರಿಹಾರ ಸಿಕ್ಬಿಡುತ್ತೆ. ನಾನ್ ನೋಡಿರುವಂತ ಕೆಲವು ಪೇಷಂಟ್ಗಳು ಮೊಣಕಾಲ್ ನೋವಿಂದ ತಮ್ಮ ಜೀವನನ ವೀಲ್ ಚೇರ್ ಮೇಲೆ ಕಳೀತಾ ಇರ್ತಾರೆ. ಅವರು ತಮ್ಮಿಂದ ಈ ನೋವನ್ನ ಸಹಿಸ್ಕೊಳ್ಳಕ್ಕಾಗದೆ ತಾವಿನ್ನೂ ಇದೇ ರೀತಿ ಇರಬೇಕು ಅಂತ ಅನ್ಕೊಂಡಿದ್ರು. ಅಂತ ಜನರ ಜೀವನನೇ ಬದಲಾಯಿಸ್ಬಿಟ್ಟಿದೆ ಈ Dhurandhar joint pain oil.
Joint ಅಂದ್ರೆ ನಾರ್ಮಲ್ ಆಗಿ ಎಲ್ರಿಗೂ ನೀಸ್ ಮುಟ್ ನೋಡ್ಕೋತಾರೆ, ಅದಲ್ಲ. ಜಾಯಿಂಟ್ ಅಂದ್ರೆ ಇದು ಬೆರಳಲ್ಲಿರೋ ಒಂದೊಂದು ಜಾಯಿಂಟು, ಎಲ್ಲೆಲ್ಲ ಎರಡು ಬೋನ್, ಎರಡು ಎಲುಬು ಜಾಯಿಂಟ್ ಆಗಿದೆಯೋ ಅದಕ್ಕೆ ಜಾಯಿಂಟ್ ಅಂತ ಹೆಸರು. ಈಗ ಮೆಕ್ಯಾನಿಕಲ್ ಆಗಿ ಸೈಕಲ್ ನೋಡಿ, ಮೋಟಾರ್ ಸೈಕಲ್ ನೋಡಿ, ಅವಾಗವಾಗ ಸರ್ವಿಸ್ ಮಾಡ್ಬೇಕು. ಸರ್ವಿಸ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ? ಎಲ್ಲಾ ಜಾಗದಲ್ಲೂ ಅದರಲ್ಲಿರೋ ಎಲ್ಲಾ ಜಾಯಿಂಟ್ಗೂ ಗ್ರೀಸ್ ಹೊಡಿತೀವಿ. ಯಾಕೆ? ಯಾಕಂದ್ರೆ ಎರಡು ಸರ್ಫೇಸ್, ಎರಡು ಹಾರ್ಡ್ ಸಬ್ಸ್ಟ್ಯಾನ್ಸ್ ಒಂದಕ್ಕೊಂದು ಉಜ್ತಾ ಇದೆ ಅಂತ ಇಟ್ಕೊಳ್ಳಿ, ಸವಿಯಕ್ ಶುರುವಾಗುತ್ತೆ. ಆ ಸವೆತನ ತಡೆಯೋದಕ್ಕೆ ಒಳಗಡೆ ಗ್ರೀಸ್ ಹಾಕ್ತೀವಿ. ಸ್ಮೂತ್ ಫ್ಲೋ ಬ್ಯಾರಿಂಗ್ ಇದ್ರೆ ಬ್ಯಾರಿಂಗಿಗೆ ಗ್ರೀಸ್ ಹಾಕ್ತೀವಿ. ಯಾಕೆ? ಸವೆತ ಬರಬಾರ್ದು ಅಂತ. ಅದೇ ತರ ಎರಡು ಎಲುಬುಗಳು ಒಂದಕ್ಕೊಂದು ಮೂವ್ ಆಗ್ಬೇಕಾದ್ರೆ ಸವೆತ ಬರುತ್ತೆ. ಆ ಸವೆತಾನೇ ನೋವಿಗೆ ಕಾರಣ. ಅದು ಬರಬಾರ್ದು ಅಂದ್ರೆ ಗ್ರೀಸ್ ಹಾಕೋದಕ್ ಬದಲಾಗಿ ನಾವು ಧುರಂಧರ್ ಆಯಿಲ್ನ ಅಪ್ಲೈ ಮಾಡಿದ್ರೆ ಅದು ಬೇಕಾಗಿರೋ ಅಣುಗಳನ್ನ ಶೇಖರಣೆ ಮಾಡಿ ಅದನ್ನ ತಗೊಂಡು ಹೋಗಿ ಅಲ್ಲಿ ಕೂರ್ಸುತ್ತೆ. ಕೂರ್ಸಿದ ತಕ್ಷಣ ಸ್ಮೂತ್ ಆಗುತ್ತೆ. ಇದೇನೇ ಈ ಧುರಂಧರ್ನ secret.
Dhurandhar joint pain oil best ಸೈಂಟಿಸ್ಟ್ಗಳಿಂದ ತುಂಬಾ ವರ್ಷದ ಸಂಶೋಧನೆಗಳಿಂದ ವೇಪರ್ ಟೆಕ್ನಿಕ್ ಬಳಸಿಕೊಂಡು ನ್ಯಾನೋ ಟೆಕ್ನಾಲಜಿ ಮೂಲಕ ಒಂದು ಹೊಸ ಹರ್ಬಲ್ ಫಾರ್ಮುಲಾ ಇಂದ ಕಂಡುಹಿಡಿದಿರೋ ಎಣ್ಣೆ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ನನ್ ಜೀವನದಲ್ಲಿ 30 ವರ್ಷ ಈ ಮಂಡಿ ನೋವಿನಿಂದಾನೇ ಕಳೆದ್ಬಿಟ್ಟೆ. ಈ ಮಂಡಿ ನೋವ್ಗೆ ಎಷ್ಟೋ ರೀತಿ ಔಷಧಿ ಮಾಡ್ದೆ, ಏನೂ ಪ್ರಯೋಜನ ಆಗ್ಲಿಲ್ಲ. ಆಗ್ಲೇ ನನಗೆ ಧುರಂಧರ್ ಆಯಿಲ್ ತಂದ್ಕೊಟ್ರು. 30 ವರ್ಷದಿಂದ ಹೋಗ್ದೇ ಇರೋ ಮಂಡಿ ನೋವು ಇದನ್ ಹಚ್ಕೊಂಡ್ಬಿಟ್ರೆ ಹೋಗತ್ತಾ ಅಂತ ನನಗ್ ತುಂಬಾ ಡೌಟ್ ಇತ್ತು. ಆದ್ರೂ ಅದನ್ನ ಯೂಸ್ ಮಾಡಿ ನೋಡ್ದೆ. ನಾನೊಂದ್ ನಿಜ ಹೇಳ್ತೀನಿ ನಿಮ್ಗೆ, ಧುರಂಧರ್ ಆಯಿಲ್ನ ಯೂಸ್ ಮಾಡಿದ್ಮೇಲೆ ನೋವಿಲ್ದೆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕಾಯ್ತು. ನೋವಿಲ್ದೆ ನಿದ್ದೆ ಮಾಡಿದ್ದು ನನಗೆ ತುಂಬಾ ಖುಷಿ ಆಯ್ತು. ಇದು ಮಾತ್ರ 30 ವರ್ಷಕ್ ಮುಂಚೆ ನನಗ್ ಸಿಗ್ಬಾರ್ದಿತ್ತ. ನನ್ ಜೀವನನ ನನಗ್ ವಾಪಸ್ ಕೊಟ್ಟ ಧುರಂಧರ್ ಆಯಿಲ್ಗೆ ನನ್ನ ಧನ್ಯವಾದಗಳು.
ಹೊಸ್ದಾಗಿ ಈ ಜಾಯಿಂಟ್ ಪೈನ್ ಇದೆಯಲ್ಲ, ಇದನ್ನ ಆರಂಭದಲ್ಲೇ ಕಟ್ ಮಾಡಬೇಕು.
ಬರೋದಕ್ ಮುಂಚೆನೆ ನಾವು ಇದನ್ನ ಆರಂಭದಲ್ಲೇ ಕಟ್ ಮಾಡ್ಬೇಕು. ಊರ್ಗ್ ಹೋಗ್ತೀವಿ, 2-3 ದಿನ ಪ್ರಯಾಣ, ಹೋಗಿ ಬಂದಿದ ತಕ್ಷಣ ಹಾಗೇ ಒಂದು ಟಯರ್ಡ್ನೆಸ್, ಮೈಕೈ ಎಲ್ಲ ನೋವು, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಟಕ್ ಅಂತ 2 ಮಾತ್ರೆ ತಿಂದ್ಬಿಡ್ತೀರಾ, ಪೇನ್ ಕಿಲ್ಲರ್, ನೋವು ಮಾಯ ಆಗುತ್ತೆ, ಅಬ್ಬಾ ಅನ್ಸುತ್ತೆ. ಇದು ತಪ್ಪು. ಪೇನ್ ಕಿಲ್ಲರ್ ತಪ್ಪು ಅಂತ ಹೇಳ್ತಿಲ್ಲ, ಇದು ನಿಮ್ಗೆ ಪರ್ಮನೆಂಟ್ ರಿಲೀಫ್ ಅಲ್ಲ ಅಂತ ಹೇಳ್ತಿದ್ದೀನಿ. ಏನಂದ್ರೆ ಪೇನ್ ಕಿಲ್ಲರ್ ತಗೊಂಡಿದ ತಕ್ಷಣ ಆ ಕ್ಷಣದಲ್ಲಿ ಆ ನೋವಿಲ್ಲ, ಆದ್ರೆ ನೋವಿಗಿರೋ ಕಾರಣನ ನೀವಿನ್ನೂ ಕ್ಯೂರ್ ಮಾಡಿಲ್ಲ. ನೋವಿಗಿರೋ ಕಾರಣನ ಕ್ಯೂರ್ ಮಾಡೋದಕ್ಕೆ ನ್ಯಾನೋ ಟೆಕ್ನಾಲಜಿ, ವೇಪರ್ ಟೆಕ್ನಾಲಜಿ ಮೂಲಕ ಬಂದಿದೆ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ಮಾತ್ರನೇ. ಯಾಕಂದ್ರೆ ಇದನ್ನ ಅಪ್ಲೈ ಮಾಡ್ಬೇಕಾದ್ರೆ ಅದು ಒಂದು ಹೀಟ್ನ ಜನರೇಟ್ ಮಾಡುತ್ತೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ವೇಪರ್ಸ್ ಬರುತ್ತೆ, ಹೊಗೆ ಬರುತ್ತೆ. ಆ ಹೀಟ್ ಜನರೇಟ್ ಆಗೋದ್ರಿಂದ ರಕ್ತದ ಓಡಾಟ ಬೆಟರ್ ಆಗುತ್ತೆ. ರಕ್ತದ ಓಡಾಟ ಬೆಟರ್ ಆಗೋದ್ರಿಂದ ಕೆಲವು ಅಣುಗಳು ಉತ್ಪತ್ತಿ ಆಗುತ್ತೆ. ಆ ಅಣುಗಳು ಹೋಗಿ 2 ಜಾಯಿಂಟ್ ಮಧ್ಯದಲ್ಲಿ ಕೂತ್ಕೊಂಡು, ನಾನು ಆಗ್ಲೇ ಹೇಳಿದ್ನಲ್ಲ ಗ್ರೀಸ್, ಆ ಗ್ರೀಸ್ ತರ ಲೂಬ್ರಿಕೇಶನ್ ಕೊಡುತ್ತೆ. ಆ ಲೂಬ್ರಿಕೇಶನ್ ಕೊಡ್ಬೇಕಾದ್ರೆ ನೋವಿರಲ್ಲ. ಸೊ ಇದು ನೋವನ್ನ ಹೋಗ್ಲಾಡ್ಸೋದಿಲ್ಲ, ನೋವು ಬರ್ದೇ ಇರೋ ಹಾಗೆ ತಡೆಯೋ ವಿಷಯ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ಮಾಡುತ್ತೆ.
ಈಗಲೇ ಆರ್ಡರ್ ಮಾಡಿ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ನನ್ ಕೈಯಲ್ಲಿ ಕೂರಕ್ಕೆ ಮಲ್ಗೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಸೊಂಟದಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ರು ನನ್ಗೆ. ಎಷ್ಟೋ ಮೆಡಿಸನ್, ಎಷ್ಟೋ ಟ್ರೀಟ್ಮೆಂಟ್ ಎಲ್ಲ ಮಾಡ್ ನೋಡ್ದೆ, ಆದ್ರೆ ನಂಗೆ ಯಾವ ರೀತಿ ರಿಲೀಫು ಕೂಡ ಸಿಗ್ಲಿಲ್ಲ. ನನ್ ಸೊಸೆ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ನ ನನಗ್ ತಂದ್ಕೊಟ್ಟ ತಕ್ಷಣ ನಾನು ಸೊಂಟದ ಭಾಗಕ್ಕೆ ಹಚ್ದೆ. ಮೊದಲನೇ ಸರಿ ಯೂಸ್ ಮಾಡಿದ ತಕ್ಷಣನೇ ಅದ್ರ ಫಲನ ನಾನು ಅನುಭವಿಸ್ದೆ. ಈಗ ನೋಡಿ, ನಾನ್ ಚೆನ್ನಾಗ್ ಕೂತ್ಕೊಳ್ತೀನಿ, ತಕ್ಷಣ ಎದ್ದೇಳ್ತೀನಿ. ಈಗ ನನಗ್ ಯಾವ ಸಮಸ್ಯೆನೂ ಇಲ್ಲ. ಈಗ ನನ್ ನೋವೆಲ್ಲ ಗಾಳಿಲಿ ಮಾಯ ಆಗೋಯ್ತು.
ಈಗಲೇ ಕಾಲ್ ಮಾಡಿ ಆರ್ಡರ್ ಮಾಡಿ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ಮೋಸ್ಟ್ಲಿ ಎಲ್ಲರೂ ಅವರ ಕಂಪ್ಯೂಟರ್ ಅಥವಾ ಫೋನ್ ಏನೇ ಇದ್ರೂ ಅದ್ರ ಮುಂದೆ ಕೂತ್ಕೊಂಡು ವರ್ಕ್ ಮಾಡ್ತಾರೆ. ಒಂದೇ ಜಾಗದಲ್ಲಿ ಸ್ಟೇಷನರಿ ತರ ಟಕ್ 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 ಅಂತ ಹೀಗೆ ಇರೋದ್ರಿಂದ ಏನಾಗುತ್ತೆ? ಜಾಯಿಂಟ್ ಪೈನ್ ಪ್ರಾಬ್ಲಮ್ ಬರುತ್ತೆ. ಒಂದು ಜಾಯಿಂಟ್ ಎರಡು ಜಾಯಿಂಟ್ ಅಲ್ಲ, ಕಂಪ್ಯೂಟರ್ ಕೀಬೋರ್ಡ್ ಇಂದ ಇಲ್ಲಿಂದ ಶುರು ಮಾಡಿ ಇಲ್ಲಿ ಭುಜ, ಏನಂದ್ರೆ ಹೀಗೆ ನೋಡ್ತೀರಾ, ಎಲ್ಲ ಏರಿಯಾದಲ್ಲೂ ನೋವು ಬರೋದಕ್ಕೆ ಅವಕಾಶಗಳು ತುಂಬಾ ಇದೆ. ಇದಕ್ ಮುಂಚೆನೆ ಹೇಳ್ದೆ ಇದಕ್ಕೆ ಸೊಲ್ಯೂಷನ್ ಇದೆ ಅಂತ, ಬರ್ದೇ ಇರೋದಕ್ಕೆ ದುರಂದರ್ ಜಾಯಿಂಟ್ ಪೈನ್ ಆಯಿಲ್.
ಈಗಲೇ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ನ ಆರ್ಡರ್ ಮಾಡಿದ್ರೆ ಒಂದೇ ಪ್ಯಾಕ್ ಅಲ್ಲಿ 2+1 ಆಫರ್ನಲ್ಲಿ 3 ಬಾಟಲ್ಗಳಾಗಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.